Hi friends, welcome back to my channel Lakshmi Puneeth lifestyle. Friends, ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕೂ ಮುಂಚೆ ಎಲ್ಲ ತಾಯಂದಿರಿಗೂ happy Mother's Day, including me also. So ನಾನು ತಾಯಿಯಾಗಿರೋದ್ರಿಂದ ನಾನೇ ನಾನೇ ವಿಶ್ ಮಾಡ್ಕೊತಿದ್ದೀನಿ. ಸೊ ಹಾಗೆಯೇ ನಾನು ಫಸ್ಟು ಒಂದು ಸಾಂಗ್ ಹೇಳ್ಬಿಡ್ತೀನಿ, ಯಾಕೆಂದರೆ ಮದರ್ಸ್ ಡೇ ಆಮೇಲೆ ಯಾರೆಲ್ಲ ನಮ್ಮ ಅಮ್ಮಂಗೂ ಸೇರಿಸಿ ಮತ್ತು ಯಾರೆಲ್ಲ ತಾಯಂದಿರಿದ್ದೀರಾ, ಸೊ ಅವರಿಗೆಲ್ಲರಿಗೋಸ್ಕರ ಈ ಒಂದು ಹಾಡನ್ನ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಸ್ಟಾರ್ಟ್ ಮಾಡ್ತೀನಿ. 100 ಸಾರಿ ಹೇಳಿದರು ನಾ ಆಸೆ ತೀರಲ್ಲ, ಜನ್ಮ ಪೂರ್ತಿ ಹಾಡಿದರು ನಾ ಪದವೇ ಮುಗಿಯಲ್ಲ. ಅಮ್ಮ ಅಮ್ಮ I love you, ಅಮ್ಮ ಅಮ್ಮ I love you. So ಹೇಗಿತ್ತು ಈ ಸಾಂಗ್ ಅಂತ ನನಗೆ ಕಮೆಂಟ್ಸ್ ಮಾಡಿ. ತಾಯಂದ್ರ ದಿನ ಮಾಡಬೇಕಿತ್ತು, ಸೊ ನಾನು ಸ್ವಲ್ಪ ಬ್ಯುಸಿಯಾಗಿಬಿಟ್ಟಿದ್ದೆ, ಮಾಡೋಕ್ಕಾಗಲಿಲ್ಲ. ಸೊ ಹಾಗೆ ನಮ್ಮ ಲೈಫಲ್ಲಿ ನಡೆದಿರೋಂಥ ಒಂದು ಸ್ಟೋರಿನ ಹಂಚ್ಕೊಬೇಕು. ಹಾಗೆ ನಾನು ತಮ್ನೇಲಲ್ಲಿ ಹಾಕಿದ್ದೀನಿ, ತಾಯಿನೇ ನನಗೆ ನಮ್ಮ ಲೈಫಲ್ಲಿ ಹೀರೋ ಎಲ್ಲ ಅವರೇ ನಮಗೆ. ಯಾಕೆ ಅಂತ ಅಂದರೆ ನಾವು ಎಷ್ಟು ನಾನು PUC ಇದ್ದೆ, ಫಸ್ಟ್ PUC, ನನ್ನ ಅಕ್ಕ ಸೆಕೆಂಡ್ PUC, ಹಾಗೆ ನನ್ನ ತಮ್ಮ ಬಂದು 9th ಏನೋ ಓದ್ತಿದ್ದ, ತಂಗಿ ಇನ್ನು 7th. So ಆವಾಗಲೇ ನಾವು ನಮ್ಮ ಅಪ್ಪನ ಕಳ್ಕೊಂಬಿಟ್ವಿ. ಸೊ ಆವಾಗಿಂದ ನಮಗೆ ತಾಯಿನೇ ಎಲ್ಲ. ನಮಗೆ ಯಾವುದೇ ಆದಾಯನೂ ಇರಲಿಲ್ಲ. ನಮ್ಮಪ್ಪ ಆವಾಗ ಕೂಲಿ ಮಾಡ್ಕೊಂಡು ತಿಂತಾ ಇದ್ದಿದ್ದು, ನಾವು ಅವತ್ತಿಂದ ಅವತ್ತಿಗೆ ಮಾಡ್ಕೊತಾ ಇದ್ದಿದ್ದು. ಯಾಕೆ ಅಂತಂದರೆ ಅಪ್ಪ ಆವಾಗ ಇದು ಸಿವಿಲ್ ಇಂಜಿನಿಯರ್ ಕೈ ಕೆಳಗೆ ಅವರು ಕ್ಲರ್ಕ್ ಥರ, ಅವರಿಗೆ ಹೆಲ್ಪರ್ ಥರ ವರ್ಕ್ ಮಾಡ್ತಾಯಿದ್ರು. ಸೊ ಇದ್ದಕ್ಕಿದ್ದಂಗೆ ಹಾರ್ಟ್ ಅಟ್ಯಾಕ್ ಆಗಿ ಎಕ್ಸ್ಪೈರ್ಡ್ ಆಗಿಬಿಟ್ರು. ನಾನಿನ್ನು PUC, ಗೊತ್ತಿರ್ಬೋದು ನಾವು ಈಗ ಎರಡು ಮಕ್ಕಳು ಸಾಕೋದು ಎಷ್ಟು ಕಷ್ಟ. ಸೊ ಇದು ಆಗಲೇ ಆಲ್ರೆಡಿ ಈಗ ನನ್ನ ಮ್ಯಾರೇಜಾಗಿ 10 ಇಯರ್ಸು, ಅಪ್ಪ ಎಕ್ಸ್ಪೈರ್ಡ್ ಆಗಿ ಆಲ್ರೆಡಿ 20 ಇಯರ್ಸ್ ಆಗ್ತಾ ಬಂತು. ಸೊ 20 ಇಯರ್ಸ್ ಬ್ಯಾಕು 4 ಜನ ಮಕ್ಕಳನ್ನ ಸಾಕೋದು ಎಷ್ಟು ಕಷ್ಟ. ನಮ್ಗೆ ಯಾವುದೇ ಆದಾಯ ಕೂಡ ಇರಲಿಲ್ಲ ಮನೆಯಲ್ಲಿ. ಮನೆ ಸ್ವಂತ ಒಂದು ಮನೆ ಒಂದು ಬಿಟ್ಟರೆ ನಮ್ಗೆ ಯಾವ ಆದಾಯನೂ ಇರಲಿಲ್ಲ. ಅಪ್ಪನೂ ಒಬ್ಬರೇ ಮಗ, ಅವ್ರಿಗೂ ಯಾರೂ ರಿಲೇಷನ್ಸ್ ಇರಲಿಲ್ಲ ಹತ್ರದಲ್ಲಿ. ಸೊ ಯಾರೂ ನಮಗೆ ಆವಾಗ ಏನು ನೋಡ್ಕೊಳ್ಳೋರು ಯಾರು ಇರಲಿಲ್ಲ. ಸೊ ಅಮ್ಮ ಫುಲ್ಲು, ಅಪ್ಪ ಎಕ್ಸ್ಪೈರ್ಡ್ ಆದಾಗ ಫುಲ್ಲು ಒಂದು ವರ್ಷ ಫುಲ್ಲು ಒಂಥರ ಏನು ಒಂಥರ ಡಿಪ್ರೆಷನಿಗೆ ಹೋಗ್ಬಿಟ್ಟಿದ್ರು. ಹೆಂಗೆ ಮಾಡೋದು ಏನು, ನಾಲ್ಕು ಮಕ್ಕಳು ಸಾಕೋದು ನಿಜವಾಗ್ಲೂ ಎಷ್ಟು ಕಷ್ಟ. ನಮಗೀಗ ಎರಡು ಮಕ್ಕಳು ಸಾಕೋದೇ ಎಷ್ಟು ಕಷ್ಟ ಅಂತ ಅನ್ನಿಸ್ತಿದೆ. ಬಟ್ ಅವರು ನಾಲ್ಕು ಮಕ್ಕಳನ್ನ ಯಾವ ರೀತಿ ಸಾಕಿರ್ಬೋದು ಆವಾಗ. ನಾನು ನಿಮಗೆ ಈ ಕತೆ ಯಾಕೆ ಹೇಳ್ತೀನಿ ಅಂದರೆ ಫ್ರೆಂಡ್ಸ್, ನೀವು ವ್ಯೂಸ್ ಆಗಲಿ ನನಗೆ ಅಲ್ಲಿ, ಇಲ್ಲ ಅಂದರೂ ನೀವು ಸಬ್ಸ್ಕ್ರೈಬರ್ ಆಗಲಿ ಅಂತ ನಿಜವಾಗ್ಲೂ ನಾನು ಈ ವಿಡಿಯೋನ ಮಾಡ್ತಿಲ್ಲ. ಎಲ್ಲರಿಗೂ ಒಂದು motivation ನು, ಎಸ್ಪೆಷಲಿ ಈ ಸೂಸೈಡ್ ಮಾಡ್ಕೊತಿದಾರಲ್ಲ ಅಂಥವ್ರಿಗೆ ಮಾತ್ರ ನಿಜವಾಗ್ಲೂ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ಫುಲ್ಲು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಏನು ಒಂದು ಚಿಕ್ಕ ಚಿಕ್ಕ ವಿಷಯಕ್ಕೂ ಅಪ್ಪ ಅಮ್ಮ ಬೈದರು ಅಂತ ಸೂಸೈಡ್ ಮಾಡ್ಕೊಳೋದು, ಇಲ್ಲ ಗಂಡ ಬೈದ ಅಂತ ಸೂಸೈಡ್ ಮಾಡ್ಕೊಳೋದು, ಒಂಚೂರು ಚಿಕ್ಕ ಚಿಕ್ಕ ವಿಷಯನೇ ತಡ್ಕೊಳಲ್ಲ ಈಗಿನ ಕಾಲದವರು. ಸೊ ಆಗ ನಮಗೆ ಆಲೇ ಈಗ 20 ಇಯರ್ಸ್ ಆಯಿತು, ಯಾವುದೇ ಇನ್ಕಮ್ ಇಲ್ದಲೇ ನಮ್ಮಮ್ಮ ನಮ್ಗೆ ಯಾವ ರೀತಿ ಸಾಕಿರ್ಬೋದು. ಮತ್ತು ಎಲ್ಲರೂ ನಾವು ಎಜುಕೇಟೆಡ್ಗಳೇ. ನಾನು ಡಿಗ್ರಿ, ಡಿಪ್ಲೊಮಾ ವಿತ್ ಡಿಗ್ರಿ, ಅಕ್ಕನೂ ಡಿಗ್ರಿ, ತಮ್ಮನೂ ಡಿಗ್ರಿ, ತಂಗಿನೂ ಅಷ್ಟೇ ಇಂಜಿನಿಯರಿಂಗ್ ಮಾಡಿರೋದು. ನಮ್ಮಮ್ಮ ಯಾವ ರೀತಿ ಸಾಕಿದ್ರು ಅಂದರೆ, ಫಸ್ಟ್ ಅದೇ ಒಂದು ವರ್ಷ ನಾವು ಹಂಗೆ ಹೆಂಗೋ ಮುಂದಕ್ಕೆ ತಳ್ಳಿದ್ವಿ. ಆಮೇಲೆ ಅಮ್ಮ ಹಸುನ ಸಾಕೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಫಸ್ಟು ಒಂದೆರಡು ಹಸು, ಒಂದು ಹಸು ಅದ್ರ ಕರ ತೊಗೊಂಬಂದ್ವಿ. ಆಮೇಲೆ ಈಗೇನೆ ಅದು ಹಾಲಿಂದ ಇನ್ಕಮ್ಮು. ಆವಾಗೆಲ್ಲ ನಮಗೆ ಅಷ್ಟೊಂದು ನಮ್ಗೆ ಇದೇ ಬೇಕು, ನಾವು ಅದೇ ಬೇಕು ಅಂತ ನಾವು ನಿಜವಾಗ್ಲೂ ಹಠ ಮಾಡ್ತಿರ್ಲಿಲ್ಲ. ಈಗ ಬಿಡಿ, ಈಗ ನೆಸೆಸಿಟಿ ಇದೆ. ಯಾಕೆ ಅಂತ ಅಂದರೆ ಜನ್ರೇಷನ್ ಇರೋದೇ ಆ ರೀತಿ. ಅವರು ಮಾಡ್ತಿದ್ದಾರೆ ಅಂದರೆ ನಮ್ಗೆ ಅದನ್ನು ಬೇಕೇ ಬೇಕಿಲ್ಲ, ಯಾರು ಬೆಲೆ ಕೊಡಲ್ಲ ಅನ್ನೋ ಒಂದು ಮನೋಭಾವ ಬೆಳ್ಕೊಂಬಿಟ್ಟಿದೆ ಎಲ್ಲರಿಗೂ. ನಾವು ಅವ್ರ ಥರ ಇರಲೇಬೇಕು ಅನ್ನೋ ಒಂದು ಮನೋಭಾವ ಇದೆ. ಸೊ ಹಾಗಾಗಿ ಅಪ್ಪ ಅಮ್ಮಂಗೆ ನಾವು ಹಿಂಗೇ ಇರಬೇಕು, ನಮ್ಗೆ ಅದೇ ಬೇಕು, ನಮ್ಗೆ ಇದೇ ಬೇಕು ಅಂತಾರೆ. ಬಟ್ ನಾವೆಲ್ಲ ಸ್ವಲ್ಪ ಆಗೂ ಕೈ ಜೋಡಿಸಿದ್ದೀವಿ, ನಾವು ಪೇಪರ್ ಹೂವು ಮಾಡಿದ್ದೀವಿ. ಆಮೇಲೆ ನಾನು ಡಿಗ್ರಿ ಮಾಡುವಾಗ ನಾನು ಕರೆಸ್ಪಾಂಡೆನ್ಸ್ ಡಿಗ್ರಿ ಮಾಡ್ಕೊಂಡಿದ್ದು. ಸೊ ಆವಾಗ ನಾನೇ ಕೆಲಸ ಮಾಡಿಕೊಂಡು ಓದಿದ್ದೀನಿ. ಅಕ್ಕ ಕೂಡ ಅಷ್ಟೇ ಟೈಲರಿಂಗ್ ಮಾಡ್ಕೊತಾ ಇದ್ದರು. ತಮ್ಮ ಕೂಡ ಅಷ್ಟೇ ಬೆಳಗ್ಗೆ ಪೇಪರ್ ಹಾಕೋದು, ಅವನು ಅವ್ನ ಖರ್ಚು ನೋಡ್ಕೊತಿದ್ದ. ಸೊ ಈ ರೀತಿ ನಾವು ಮೇಂಟೈನ್ ಮಾಡ್ತಾ ಬಂದ್ವಿ. ಹಾಗೆಯೇ ಅಮ್ಮ ಕೂಡ ಅಷ್ಟೇ, ಅವರಿಗೂ ಏನೇ ಯೋಚನೆ ಬಂತು ಅವ್ರೇನೂ ಹೇಳ್ಕೊಳ್ಳಿಲ್ಲ ನಮ್ಮ ಹತ್ರ. ಬಟ್ ಆದ್ರೂ ಗಟ್ಟಿ ಧೈರ್ಯ ಮಾಡಿ ನಾಲ್ಕು ಮಕ್ಕಳನ್ನು ಇಲ್ಲಿವರೆಗೂ ತಂದು ನಿಲ್ಲಿಸಿದ್ದಾರೆ. ಹಾಗೆಯೇ ಈಗ ಯಾರು ಕಷ್ಟ ಅಂತ ಅಂದರೆ ಆಗಲ್ಲ ಅನಿಸುತ್ತೆ. ಸ್ವಲ್ಪ ಕಷ್ಟ ಆಯಿತು ಅಂದರೆ, ಸ್ವಲ್ಪ ಸಾಲ ಮಾಡ್ಕೊಂಡ್ಬಿಟ್ರೆ, ಓ ನಮಗೆ ತಲೆ ಮೇಲೆ ಭಾರ ಬಿದ್ದಿದೆ ಅನ್ನಂಗೆ ಆಡ್ತಾರೆ. ಏನೋ ಅವರಿಗೆ ಒಂಥರ ಎನ್ಕರೇಜ್ ಮಾಡೋರು ಇರಲ್ಲ ಅಂತನೋ, ಇಲ್ಲ ಅವ್ರ ಕಷ್ಟ ಕೇಳೋರು ಇಲ್ಲ ಅಂತನೋ, ಅಥವಾ ಓ ನನಗೆ ಆಗಲ್ಲ, ನನ್ನ ಕೈಯಲ್ಲಿ ಇಷ್ಟೇ, ನನಗೆ ಇದೇ ಇಷ್ಟ ನನ್ನ ಜೀವನ ಅಂತನೋ ಗೊತ್ತಿಲ್ಲ. ಸೂಸೈಡ್ ಮಾಡ್ಕೊಂಡವರು ತುಂಬ ಜನ ಈಗ ಜಾಸ್ತಿ ಆಗಿಬಿಟ್ಟಿದ್ದಾರೆ. ಈಗಂತೂ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಸೂಸೈಡ್ ಮಾಡ್ಕೊತಾರೆ. ಅವರಿಗೆ ನಾವು ಏನು ಹೇಳ್ಕೊಡ್ಬೇಕು ಅಂತ ಅನಿಸುತ್ತೆ. ಮುಂಚೆ ಆದರೆ ಮನೇಲಿ ಅಜ್ಜ, ತಾತ ತಾತ ಅಜ್ಜಿ ಇವರೆಲ್ಲ ಇರೋರು ಮನೇಲಿ, ಅವ್ರಿಗೆ ಅಷ್ಟೊಂದು ಟೆನ್ಷನ್ ಇರ್ತಿರ್ಲಿಲ್ಲ. ಅವ್ರ ಜೊತೆ ಮಾತಾಡೋರು, ಬೇರೆಯವರು ಜಾಸ್ತಿ ಜನ ಇರೋರು. ಬಟ್ ಈಗ ಯಾಕೆ ಹಂಗಾಗಿದೆ ಅಂತ ಗೊತ್ತಿಲ್ಲ. ಸೊ ಇಲ್ಲಿ ಟಾಪಿಕ್ ಎಲ್ಲೆಲ್ಲಿ ಹೋಗ್ತಾಯಿದೆ. ನಾನು ಹೇಳಬೇಕಾಗಿರೋದು ನಮ್ಮ ತಾಯಿ ಬಗ್ಗೆನೇ. ಅವರು ನಮ್ಮ ಪಾಲಿನ ಹೀರೋ ಅಂತಲೇ ಹೇಳ್ಬೋದು. ಇರ್ಬೋದು ಫಿಲ್ಮ್ ಆ್ಯಕ್ಟ್ರುಗಳೆಲ್ಲ ಇರ್ಬೋದು ಹೀರೋಗಳು, ಬಟ್ ನಮ್ಮ ರಿಯಲ್ ಲೈಫಲ್ಲಿ ನಮ್ಮಮ್ಮನೇ ನಮಗೆ ಹೀರೋ. ಅವರೇ ನಮಗೆ ಏನು ಅಂತಾರೆ ಆದರ್ಶ ವ್ಯಕ್ತಿ. ಅವರು ಯಾವಾಗಲಾದರೂ ಅಷ್ಟೇ, ಅವ್ರು ಎಷ್ಟೇ ನೋವಿರಲಿ, ಎಷ್ಟೇ ಕಷ್ಟ ಇರಲಿ, ಅವರೆಲ್ಲೂ ತೋರಿಸ್ಕೊಳೋದಿಲ್ಲ. ಅವ್ರು ಏನು ಕರ್ತವ್ಯ ಜವಾಬ್ದಾರಿ ಇದೆ ಅದನ್ನೆಲ್ಲ ಮಾಡಿ ಮುಗಿಸಿದ್ದಾರೆ. ಹಾಗೆಯೇ ಈ ಒಂದು ಮದರ್ಸ್ ಡೇಗೆ ಅವರಿಗೆ ಹ್ಯಾಪಿ ಮದರ್ಸ್ ಡೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಎಷ್ಟೇ ಕಷ್ಟ ಆಗಲಿ ಮಕ್ಕಳ ಮೇಲೇನೂ ತೋರಿಸ್ತಾ ಇರಲಿಲ್ಲ, ಅವ್ರಿಗೆ ಎಷ್ಟಾಗುತ್ತೋ ಅಷ್ಟು ಮಾಡೋರು. ಈ ರೀತಿ ಅದೇ ಮನೇನ ಹಸುನೇ ಸಾಕ್ಕೊಂಡು ನಾವು ಒಂದು ಈಗ ಇತ್ತೀಚೆಗೆ ಮಾರಿದ್ದು ಯಾವಾಗ ಅಂತಂದರೆ ಒಂದು 2 ಇಯರ್ಸ್ ಆಯಿತು ಅಷ್ಟೇ ಹಸು ಮಾರಿ. ಏಕೆಂದರೆ ಆಗ್ತಿರಲಿಲ್ಲ ಅಮ್ಮನ ಕೈಯಲ್ಲಿ ಓಡಾಡೋದು ಎಲ್ಲ ಹಿಂಸೆ ಆಗೋದು. ಸೊ ಹಂಗಾಗಿ ಇಷ್ಟು ವರ್ಷವೂ ನಮ್ಮ ಮದುವೆ 4 ಜನದ ಮದುವೆನೂ ಒಂದು ಸ್ವಲ್ಪನೂ ಸಾಲ ಮಾಡ್ದಲೇ ಮದುವೆ ಮಾಡಿದ್ದಾರೆ. ಹಾಗೆಯೇ ಏನೇನು ಮಾಡಬೇಕೋ ಜವಾಬ್ದಾರಿ, ಬಾಣಂತನ ಆಗಲಿ, ನಮಗೆ ನೋಡ್ಕೊಳೋದಾಗಲಿ ಎಲ್ಲನೂ ಮಾಡಿದ್ದಾರೆ. ಯಾರಿಗೂ ಒಂಚೂರು ಕುಂದು ಕೊರತೆ ರೀತಿ ಇಲ್ದಲೇ ನೋಡ್ಕೊಂಡಿದ್ದಾರೆ. ಹಾಗೆಯೇ ನೀವು ಅಷ್ಟೇ ತಂದೆ ತಾಯಿಗೆ ಗೌರವ ಕೊಡಿ. ಅವ್ರು ಏನೋ ಒಂದು ಮಾತು ಅಂದರು ಅಂದ ತಕ್ಷಣ ಹೋಗಿ ಸೂಸೈಡ್ ಮಾಡ್ಕೊಳೋದು, ಇಲ್ಲ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಳೋದು ಮಾಡ್ತಾರೆ ತುಂಬ ಜನ ಮಕ್ಕಳು. ಈಗಂತೂ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಗೊತ್ತಿಲ್ಲ ಅವ್ರ ಮೆಂಟಾಲಿಟಿ ಯಾವ ರೀತಿ ಇದೆ ಅಂತ. ಸೊ ಇದೊಂದು ಇಷ್ಟ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಆ ರೀತಿ ನಮ್ಮ ಒಂದು ಲೈಫ್ ಇತ್ತು. ನಾವು ಚಿಕ್ಕ ವಯಸ್ಸಲ್ಲೇ ತಂದೆ ಕಳ್ಕೊಂಡು ಅಮ್ಮ 4 ಜನನ ಜವಾಬ್ದಾರಿ ತೊಗೊಂಡು ಮನೇನ ನಡೆಸ್ಕೊಂಡು ಬಂದಿದ್ದಾರೆ. ಸೊ ಇಲ್ಲಿವರೆಗೂ ಈಗ ನನ್ನ ತಮ್ಮ ಜವಾಬ್ದಾರಿನ ಅವ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾನೆ. ಸೊ ನಮ್ಮ ಲೈಫು ಇಂತಿಷ್ಟ ಆಗಿತ್ತು. ಇದು ಯಾವ ಸಿನಿಮಾ ಸ್ಟೋರಿಗೂ ಕಮ್ಮಿ ಇಲ್ಲ. ಏಕೆಂದರೆ ಸಿನಿಮಾ ಸ್ಟೋರಿ ನಾವು 3 ಅವರ್ಸಲ್ಲಿ ನೋಡಿ ಮುಗಿಸ್ಬಿಡ್ತೀವಿ. ಬಟ್ ನಮ್ಮ ಲೈಫು ಆ ರೀತಿ ಅಲ್ಲ. ನಾವು ಬದುಕಿರೋವರೆಗೂ ನಮ್ಮ ಲೈಫು ಸ್ಟೋರಿನೇ. ಸೊ ನಮ್ಮ ಈ ಸ್ಟೋರಿಲಿ ಯಾವ ರೀತಿ ಇರ್ತೀವಿ, ಯಾವ ರೀತಿ ಬದುಕ್ತೀವಿ ಅನ್ನೋದು ತುಂಬಾ ಮುಖ್ಯ. ಹಾಗೆಯೇ ನಮ್ಮ ಬದುಕಲ್ಲಿ ಯಾರು ಇಂಪಾರ್ಟೆಂಟು ಅವರಿಗೆ ನಾವು ಬೆಲೆ ಕೊಡಲೇಬೇಕು. ಹಾಗೆಯೇ ಇಷ್ಟು ವರ್ಷ ನಮ್ಮಮ್ಮ ನಮ್ಮನ್ನು ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಇರ್ಬೋದು ಕೆಲವೊಂದು ನಾವು ಪಡೀದೇ ಇರ್ಬೋದು ಆ ಟೈಮಲ್ಲಿ, ಏಕೆಂದರೆ ನಮಗೂ ಕಷ್ಟ ಇತ್ತು. 4 ಜನ ಮಕ್ಕಳು ಸಾಕೋದು ಅಷ್ಟು ಈಸಿ ಅಲ್ಲ, ಮನೆ ಮೇಂಟೆನೆನ್ಸು, 4 ಜನ ಮಕ್ಕಳು ನೋಡ್ಕೊಳೋದು. ಸೊ ಹಿಂಗನೇ ಆಯಿತು. ಅದನ್ನು ಯಾವುದು ನಮಗೆ ಆದಾಯ ಅನ್ನೋದೇ ಇರಲಿಲ್ಲ ಆವಾಗ. ಅಪ್ಪ ಒಂದು ಸಡನ್ನಾಗಿ ಎಕ್ಸ್ಪೈರ್ಡ್ ಆಗಿದ್ರು. ಮನೇಲಿ ಯಾವುದೇ ಆದಾಯ ಇಲ್ಲ, ಯಾರು ಗಂಡಸರು ಮೇಂಟೈನ್ ಮಾಡೋರಿಲ್ಲ. ಹಾಗೆಯೇ ಅಕ್ಕಪಕ್ಕದವರು ಅಪ್ಪ ಸತ್ತಿನೂ ಅವ್ರ ಬಾಡಿನೂ ತೆಗ್ದಿಲ್ಲ. ಅಲ್ಲೇ ಅಕ್ಕಪಕ್ಕದವರು ಬರೀ ನೆಗೆಟಿವ್ ಕಮೆಂಟ್ಸು, ಇನ್ಯೂರನ್ನ ಹಿಡಿಯೋಕ್ಕಾಗಲ್ಲ, ಕೈ ಕೊಡ್ತಾರೆ. ಯಾಕೆ 3 ಜನ ಹೆಣ್ಮಕ್ಳು ನಾವು, ಒಬ್ಬನೇ ತಮ್ಮ. ಸೊ ಈ ಒಂದು ಅದೇನೇ ಆಗಲಿ ನಾವು ಅದನ್ನೆಲ್ಲ ಮೆಟ್ಟಿ ಬಂದು ನಿಂತಿದ್ದೀವಿ. ನಮ್ಮಮ್ಮಂಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ಸೊ ಈ ಒಂದು ಇನ್ಫಾರ್ಮೇಷನ್ ಆಗಲಿ, ಹಾಗೆ ನಮ್ಮದು ಒಂದು ಸ್ಟೋರಿ, ಚಿಕ್ಕ ಸ್ಟೋರಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಶೇರ್ ಮಾಡಿ, ಮತ್ತು ಲೈಕ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.